ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. yalanduru ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ yalanduru ವತಿಯಿಂದ ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿದ ಡಾಕ್ಟರ್ ಕೃಷ್ಣಮೂರ್ತಿ ಚಮರಂ ಮಾತನಾಡಿ, ಸಮ ಸಮಾಜ ನಿರ್ಮಾಣ ಮಾಡುವುದರಲ್ಲಿ ಶಿಕ್ಷಕರ ಪಾತ್ರ ಅಗ್ರಸ್ಥಾನ ಪಡೆದುಕೊಂಡಿದೆ. ಮಾತೆ ಸಾವಿತ್ರಿ ಬಾಪುಲೆ ಅವರು ವಿಚಾರಧಾರೆಗಳನ್ನ ಪ್ರತಿ ಶಿಕ್ಷಕರು ತಿಳಿದುಕೊಂಡು ಅವರ ಆದರ್ಶಗಳನ್ನ ಮೈಗೂಡಿಸಿಕೊಳ್ಳಿ, ಉತ್ತಮ ಶಿಕ್ಷಣದ ಜೊತೆಗೆ ಕೌಶಲ್ಯವುಳ್ಳ ಜ್ಞಾನವನ್ನ ನೀಡಬೇಕಾಗಿದೆ ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಹಾಗೂ ಶಿಕ್ಷಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಚಂದ್ರು, ತಾಲೂಕು ಗ್ಯಾರಂಟಿ ಅಧ್ಯಕ್ಷ ಪ್ರಭು ಪ್ರಸಾದ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಜೆ ಯೋಗೀಶ್, ತಹಶೀಲ್ದಾರ್ ನಯನ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಬಿಆರ್ಸಿಆರ್ ನಂಜುಂಡಯ್ಯ, ದೈಹಿಕ ಶಿಕ್ಷಕ ಪರಿವೀಕ್ಷಕ ಶಾಂತರಾಜು, ಶಿಕ್ಷಕರಾದ ವೀರಭದ್ರಸ್ವಾಮಿ, ಸೋಮಣ್ಣ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಮಹೇಶ್, ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಅಬಿದ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಬಿ ರವಿ ರಂಗನಾಥ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹೇಶ್ ಕುಮಾರ್, ವೈಎಂ ಮಂಜುನಾಥ್, ಪಿ ಸೋಮಣ್ಣ, ನಂಜುಂಡಸ್ವಾಮಿ ಹಾಗೂ ಕರ್ನಾಟಕ ಸರ್ಕಾರಿ ನೌಕರರ ಸಂಘ, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ತಾಲೂಕಿನ ಎಲ್ಲಾ ಗ್ರಾಮದ ಶಿಕ್ಷಕರು, ಶಿಕ್ಷಕಿಯರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಅತಿ ಗಣ್ಯರು ಅವರ ಜೊತೆ ಸಾಥನ್ನು ನೀಡ್ತಾ ಇದ್ದಾರೆ. ಪ್ರತಿಯೊಂದು ಶಿಕ್ಷಕ ವರ್ಗ, ಎಲ್ಲ ಅತಿಥಿ ವರ್ಗ, ಗಣ್ಯರು ಮತ್ತೆ ಮುಖ್ಯ ಭಾಷಣಕಾರರು ಈ ಒಂದು ಜ್ಯೋತಿಯನ್ನ ಬೆಳಗುವುದರ ಮೂಲಕ ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಕತ್ತಲೆಯನ್ನು ಓಡಿಸಿ ಬೆಳಕನ್ನ ಹೊಂದಿ ಜ್ಞಾನದ ಜ್ಯೋತಿಯ ಮೂಲಕ ಬದುಕನ್ನ ಕಲ್ಪಿಸ್ತಕ್ಕಂಥ ಶಿಕ್ಷಕರಿಗೆ ಉದ್ಘಾಟನೆಯ ಮೂಲಕ.
ನಾವು ಗೂಗಲ್ ಮಾಡಿದ್ರೆ ಅಥವಾ ಎಲ್ಲ ನೋಡಿದ್ರೆ who is A teacher ಅಂದ್ರೆ ಏನ್ ಬರುತ್ತೆ? ಟೀಚರ್ ಅಂದ್ರೆ teacher is a educator who educates the children ಅಂತ ಬರುತ್ತೆ. ಅಂತ ನಾವು ಮಕ್ಕಳನ್ನ ಸಮಾಜದಲ್ಲಿ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ಬೆಳೆಸುವಂಥ, ಅದು ನೆಕ್ಸ್ಟ್ ಜನರೇಷನ್ಗೆ ಜ್ಞಾನವನ್ನು ಧಾರೆ ಎರೆಯುವಂಥವ್ರು ಶಿಕ್ಷಕರು ಅನ್ನುವಂಥ ವೃತ್ತಿ. ಹಾಗಾಗಿ ಒಂದು ದೇಶದ, ಯಾವುದೇ ದೇಶದ, ಅದು ಭಾರತ ಅಂತಲ್ಲ, ಯಾವುದೇ ದೇಶದ ಸಾಮಾಜಿಕ ಪರಿವರ್ತನೆಯಲ್ಲಿ, ಆರ್ಥಿಕ ಪರಿವರ್ತನೆಯಲ್ಲಿ ಅಥವಾ ರಾಜಕೀಯ ಪರಿವರ್ತನೆ ಬೇರೆಯವರು ಅಕ್ಷರವನ್ನ ಕಲಿಯುವಂತೆ ಇಲ್ಲ. ಅಂದ್ರೆ ಒಂದು ವರ್ಗವನ್ನ ಅಕ್ಷರ ಕಲಿಬೇಕು, ಇನ್ನೊಂದು ವರ್ಗ ಯುದ್ಧ ಮಾಡಬೇಕು, ಇನ್ನೊಂದು ವರ್ಗ ವ್ಯಾಪಾರ ವಹಿವಾಟು ಮಾಡಬೇಕು, ಇನ್ನೊಂದು ವರ್ಗ ಸೇವಾ ಕಾರ್ಯಗಳನ್ನು ಮಾಡಬೇಕು, ಇಷ್ಟೇ. ಇವ್ರು ಯಾರು ಅಕ್ಷರ ಕಲಿಯುವಂತ ಯಾರು ಟಾಪ್ ಮೋಸ್ಟ್ ಕ್ಯಾಟಗರಿ ಕೂತಿರ್ತೀವೋ ಅಕ್ಷರ ನಮ್ಮ ಸೊತ್ತು. ಇದ್ರಲ್ಲಿರ್ತಕ್ಕಂಥ ಎಲ್ಲ.
ಸ್ವಾಮಿ ಅವರು,
ಹಲವಾರು ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಈ ಕಳೆದ ಸಾಲಿ ಮಹಾದೇವರವರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.